ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತು ಮಾಡಲು ಹನ್ನೊಂದು ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಮಾರುತಿ ಅವ್ರದ್ದು alto car ಸೇಲಿಗೆ ಬಂದಿದೆ ವೀಕ್ಷಕರೇ. ನಾಲ್ಕು ಮ್ಯಾಗ್ ವೀಲರ್ ಅಂತ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಈ ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಮಾರುತಿ ಆಲ್ಟೋನಾ?
Maruti Alto sir, A C power steering.
ಅದು L X I V X I ಅದು?
L X A C power steering ಇದೆ ಅದ್ರಾಗೆ, ಪವರ್ window ಏನಿಲ್ಲ.
Okay, L X I.
ಹ್ಞೂ
Okay sir, ಮಾಡಲದು?
ಸರ್ ಹತ್ತು ಹನ್ನೊಂದು ರಿಜಿಸ್ಟ್ರೇಷನ್ ಸರ್.
ಓಕೆ, ಮಾಡಲ್ ಹತ್ತು ಹನ್ನೊಂದು ರಿಜಿಸ್ಟ್ರೇಷನ್ ಆಗಿದೆ.
ಹಾಂ ಸರ್.
ಓಕೆ, ಕಿಲೋಮೀಟರ್ ಎಷ್ಟು ಹೊಡಿ ಸರ್?
ಸರ್ ಎಪ್ಪತ್ತು ನಾಲ್ಕು ಸಾವಿರ ಚಿಲ್ಲರೆ ಕೊಡಿ ಸರ್ ಅದು.
ಓಕೆ, ಪ್ಯೂರ್ ಪೆಟ್ರೋಲಾ?
ಪ್ಯೂರ್ ಪೆಟ್ರೋಲ್ ಸರ್, ಗ್ಯಾಸ್ ಏನು ಟಚ್ ಇಲ್ಲ.
ಓಕೆ, ಓನರ್ಶಿಪ್ ಎಷ್ಟಾಗಿದೆ ಸರ್?
ಸರ್ ಓನರ್ ಫಿಫ್ತ್,
ಎಷ್ಟು?
ಐದನೇ ಓನರು.
ಓಕೆ,
ಹಾಂ
ಇದು ಎಫ್ ಸಿ ಎಲ್ಲವರೆಗಿದೆ, ಇನ್ಸೂರೆನ್ಸ್ ಎಲ್ಲವರೆಗಿದೆ ಸರ್?
ಸರ್ ಇನ್ಸೂರೆನ್ಸ್ ಬಟ್ ಹೋಗಿದೆ ಇನ್ಸೂರೆನ್ಸ್ ಮೊನ್ನೆ, ಈಗ ಹೊಸ ಫ್ರೆಶ್ ಮಾಡಿಕೊಡ್ತೀನಿ.
ಹಾಂ, ಓಕೆ
ಎಫ್ ಸಿ ಇಪ್ಪತ್ತೇಳು ಒಂದನೇ ತಿಂಗಳ ಮಟ್ಟ ಏನಿದೆ, ಇಪ್ಪತ್ತಾರು ಒಂದನೇ ತಿಂಗಳ ಮಟ್ಟ.
ಓಕೆ. ಗಾಡೀಲಿ ಟೈರ್ ಪರ್ಸೆಂಟೇಜ್ ಟೈರ್ ಎಲ್ಲ ಹೆಂಗಿದೆ ಸರ್?
ಏನು ಸರ್?
ಟೈರ್ ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರೆಲ್ಲ ಚೆನ್ನಾಗಿದಾವೆ ಸರ್, ಮುಂದ್ಗಡೆ ಫ್ರೆಶ್ ಅದಾವು, ಹಿಂದ್ಗಡೆ ಒಂದು ಸೆವೆಂಟಿ ಪರ್ಸೆಂಟ್ ಅದಾವು.
ಹ್ಞೂ, ಓಕೆ,
ಮ್ಯಾಗ್ವೀಲು
ಹಾಂ ಹಾಂ
ಗಾಡಿ ಮಾತ್ರ ಶೋರೂಮ್ ಟೆಸ್ಟ್ನಾಗಿದೆ.
ಓಕೆ. ಈಗ ಗಾಡಿ ಏನಾದ್ರು ಡೆಂಟು ಸ್ಕ್ರಾಚ್ ಆ ಥರ ಏನಿಲ್ಲ ಗಾಡೀಲಿ?
ಯಾವ ಯಾವ ಏನಿಲ್ಲ ಸರ್, ಗಾಡಿ ಫೋಟೋದಾಗ ಹೆಂಗಿದೆ ಅಲ್ಲ ಹಂಗೆ ಇದೆ.
ಹಾಂ, ಓಕೆ.
ಪ್ಯೂರ್ ಪೆಟ್ರೋಲು, ಬ್ಯಾಟ್ರಿ ಕಾರ್ಡ್ ಇದೆ.
ಹ್ಞೂ, ಓಕೆ
ಸೆವೆಂಟಿ ಸಿಕ್ಸ್ ತೌಸಂಡ್ ಏನು ಚಿಲ್ಲರೆ ಹೊಡಿರೋದು ಅದು ಅಷ್ಟೇ, ಜಿನೇನ್ ಲೀಡಿಂಗ್.
ಓಕೆ ಓಕೆ ಓಕೆ. ಈಗ ಗಾಡಿ ಮೈಲೇಜ್ ಎಲ್ಲ ಒಂದು ಇಪ್ಪತ್ತು ಬರುತ್ತಲ್ಲ ಸರ್?
ಹ್ಞೂ ಜಾಸ್ತಿ ಬರುತ್ತೆ ಸರ್ ಅದು, ಟ್ವೆಂಟಿ ಟು ಟ್ವೆಂಟಿ ತ್ರೀ ಬರುತ್ತೆ ಅದು.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹ್ಞೂ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್ ಗಾಡಿ ಬಂದು ಲಕ್ಷ್ಮೀ ಫ್ಲೋರ್ ಮಿಲ್ ಹತ್ರ ಇದೆ ಸರ್.
ಎಲ್ಲಿ?
Lakshmi flour mill.
Davanagere?
ಹಾಂ, Davangere ಲಕ್ಷ್ಮೀ ಫ್ಲೋರ್ ಮಿಲ್, ಆ ಡಬಲ್ ರೋಡ್ ಇದೆಯಲ್ಲ, ಹಾಂ ಲಕ್ಷ್ಮೀ ಫ್ಲೋರ್ ಮಿಲ್ ಹಿಂಭಾಗನೇ.
ಲಕ್ಷ್ಮೀ. ಹಾಂ ಹಾಂ, ಓಕೆ ಓಕೆ. ರೇಟ್ ಏನು ಹೇಳ್ತೀರಾ?
ಸರ್, ಇದು ಒನ್ ಸೆವೆಂಟಿ ಫೈವ್ ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀರಾ, ಬಂದಾಗ ಏನೋ ಕಡಿಮೆ ಮಾಡಿ ಕೊಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, ಯಾವುದು ಏನು ಮೆಕ್ಯಾನಿಕಲ್ ಏನು ಮಾಡ್ಸೋಂಗಿಲ್ಲ.
ಹ್ಞೂ.
ಫುಲ್ ರೆಡಿ ಇದೆ ಗಾಡಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹ್ಞೂ ಸರ್, ಇದೇ ನಂಬರ್ ನಮ್ಮದು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆಗಿದ್ದರೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿ ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ನೀವು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.